ಎಲ್ರಿಗೂ ನಮಸ್ಕಾರ. ಅಂಗೈಯಲ್ಲಿ ಆರೋಗ್ಯ ಈ ಮಾಲಿಕೆಯ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ಈ ದಿನ ನನ್ನ ಅಂಗೈಯಲ್ಲಿ ಇರೋದನ್ನು ನೀವು ನೋಡ್ತಾ ಇರಾ ಅಂತ ಅಂದ್ಕೊಳ್ತೀನಿ. ನೀರು. ಸಾಮಾನ್ಯವಾಗಿ ನಾವು ಸ್ನಾನವನ್ನು ಮಾಡುವಾಗ ಒಂದು ಶ್ಲೋಕವನ್ನು ಹೇಳೋದುಂಟು. ಯಾವುದಾ ಶ್ಲೋಕ? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಹು. ಈ ಶ್ಲೋಕವನ್ನು ನಾವು ನೀರನ್ನು ಕುಡಿಯುವಾಗ ಸಹ ಹೇಳ್ತಾ ಕುಡಿದಿದ್ದೇ ಆಯಿತು ಅಂತಂದರೆ ಇದರಲ್ಲಿ ಒಂದು ರೀತಿಯಲ್ಲಿ ಔಷಧೀಯ ಗುಣ ಅಥವಾ ಒಂದು ಸಾತ್ವಿಕ ಭಾವ ಅದರಲ್ಲಿ ತುಂಬತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನೀರಿಗೆ ನೆನಪಿನ ಶಕ್ತಿ ಇದೆ ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲೂ ಕೂಡ ಎಪ್ಪತ್ತರಷ್ಟು ಭಾಗ, ಅರವತ್ತರಿಂದ ಎಪ್ಪತ್ತರಷ್ಟು ಭಾಗ ನೀರೇ ಇದೆ. ಹಾಗಾಗಿ ನೀರಿಗೆ ಈ ನೆನಪಿನ ಶಕ್ತಿ ಇರೋದ್ರಿಂದ ನಾವು ನೀರನ್ನು ಯಾವಾಗೆಲ್ಲ ಬಳಸ್ತೀವೋ, ಯಾವಾಗೆಲ್ಲ ಸೇವಿಸ್ತೀವೋ ಆವಾಗೆಲ್ಲ ಒಳ್ಳೆಯದನ್ನೇ ಆಲೋಚಿಸಬೇಕು. ಒಂದು ವೇಳೆ ಒಳ್ಳೆಯದನ್ನು ಆಲೋಚಿಸೋದಕ್ಕೆ ಆಗ್ತಿಲ್ಲ ಅಂತ ಅಂದರೆ ಕೊನೆ ಪಕ್ಷ ಈ ಶ್ಲೋಕವನ್ನಾದರೂ ನಾವು ತಪ್ಪದೇ ಹೇಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಆ ಅದನ್ನು ಅಬ್ಸರ್ವ್ ಮಾಡುವಂತಹ, ಅದನ್ನು ಹಿಡಿದಿಟ್ಟುಕೊಳ್ಳುವಂತಹ, ನಾವು ಹೇಳಿದ್ದನ್ನು, ನಾವು ಆಲೋಚಿಸಿದ್ದನ್ನು ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ನೀರಿಗಿದೆ. ಹಾಗಾಗಿನೇ ಆತ್ಮೀಯರೇ, ಸಾಮಾನ್ಯವಾಗಿ ನಾವು ಹೇಳ್ತೀವಲ್ವ, ಅಡಿಗೆಯನ್ನು ಮಾಡುವಾಗ, ಅಡುಗೆಯನ್ನು ಬಡಿಸುವಾಗ, ಅಂದರೆ ಊಟ ಬಡಿಸುವಾಗ, ಊಟವನ್ನು ತಯಾರಿಸುವಾಗ ನಾವು ಸದಾ ಒಳ್ಳೆಯದನ್ನೇ ಆಲೋಚಿಸ್ತಿರ್ಬೇಕು. ಇದೇ ಕಾರಣಕ್ಕಾಗಿಯೇ ರಾಮ ಕೃಷ್ಣ ಅಂತ ನಾವು ಸದಾ ಆ ದೇವರ ಧ್ಯಾನವನ್ನು ಮಾಡಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಜೊತೆಗೆ ದೇವರ ನಾಮವನ್ನು ಕೂಡ ಹೇಳ್ಕೊಳ್ತಾನೋ, ಕೇಳ್ತಾನೋ ಅಥವಾ ಒಳ್ಳೆಯ ವಿಚಾರಗಳನ್ನು ಆಲಿಸ್ತಾನೋ ನಾವು ಅಡಿಗೆಯನ್ನು ಮಾಡಿದ್ದೇ ಆಯಿತು ಅಂದರೆ ಆ ಸಾತ್ವಿಕ ಭಾವ ಆ ಅಡಿಗೆಯಲ್ಲಿ ಸೇರ ಹೋಗುತ್ತೆ. ಅದನ್ನು ಸೇವಿಸೋರು ಕೂಡ ಆರೋಗ್ಯವಂತರಾಗಿ ಇರೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈ ಒಂದು ವಿಚಾರವನ್ನು ಯಾವತ್ತಿಗೂ ನಾವು ಮರಿಬಾರ್ದು. ಅದರಲ್ಲೂ ವಿಶೇಷವಾಗಿ ನೀರನ್ನು ಕುಡಿಯುವಾಗಂತೂ ಒಳ್ಳೆಯದನ್ನೇ ಹೇಳ್ಕೊಳ್ಬೇಕು. ನಿಮ್ಗೇನು ಬೇಕು, ನಿಮ್ಗೆ ಯಾವುದೋ ಒಂದು ಆರೋಗ್ಯದ ಒಂದು ಸವಾಲಿದೆ ಅಂತ ಅಂದಾಗ ಆರೋಗ್ಯದ ಸವಾಲನ್ನು ಪರಿಹರಿಸೋ ರೀತಿಯಲ್ಲಿ ಪಾಸಿಟಿವ್ ಆಗಿ ಧನಾತ್ಮಕವಾದಂತಹ ಪದಗಳನ್ನು ಬಳಸಿ ಆ ನೀರಿಗೆ ಹೇಳಬೇಕು. ನೀರನ್ನು ನೀವು ಕೈಯಲ್ಲಿ ಇಟ್ಕೊಂಡಾಗ ಶ್ಲೋಕವನ್ನು ಹೇಳಿದ ನಂತರ ಹೀಗೆ ಎರಡೂ ಕೈಯಲ್ಲಿ ಹಿಡಿದು ಕಣ್ಣನ್ನು ಮುಚ್ಚಿ ಅದಕ್ಕೆ ಏನು ಬೇಕು ನಿಮಗೆ ಅನ್ನೋದನ್ನು ಅದಕ್ಕೆ ಸೂಚಿಸಬೇಕು. ನನ್ನ ಕಣ್ಣಿನ ದೃಷ್ಟಿ ಚೆನ್ನಾಗಾಗಲಿ ಅಂತನೋ, ನನ್ನ ಆರೋಗ್ಯ ಚೆನ್ನಾಗಾಗಲಿ ಅಂತನೋ, ಹೀಗೆ ನಿಮ್ಗೇನು ಅದರ ಅಗತ್ಯ ಇದೆ, ನಿಮ್ಮ ದೇಹಕ್ಕೆ ಸ್ವಾಸ್ಥ್ಯವನ್ನು ಉತ್ತಮೀಕರಿಸ್ಕೊಳ್ಳೋದಕ್ಕೆ ಏನು ಬೇಕಾಗಿದೆ ಅದನ್ನು ಆ ನೀರಿಗೆ ಹೇಳ್ತಾ ಅದನ್ನು ಸ್ವೀಕರಿಸಿದಾಗ, ಸೇವಿಸಿದಾಗ, ಅದು ನಿಮ್ಮೊಳಗೆ ಸೇರಿದಾಗ ಅದನ್ನು ನೆನ್ಪಿಟ್ಕೊಂಡು ಅದು ಆಗೋ ರೀತಿಯಲ್ಲಿ ಮಾಡುತ್ತೆ.
ಅಡುಗೆಯನ್ನು ತಯಾರಿಸುವಾಗ ನಾವು ಎಷ್ಟು ಭಕ್ತಿ ಭಾವದಿಂದ, ಸಾತ್ವಿಕ ಭಾವದಿಂದ ಮಾಡ್ತೀವೋ ಮನೆಯವರೆಲ್ಲರಲ್ಲೂ ಕೂಡ ಆ ಒಂದು ಆರೋಗ್ಯಪೂರ್ಣವಾದಂತಹ ವಾತಾವರಣವನ್ನು ನಾವು ನೋಡ್ತೀವಿ. ಎಲ್ರಿಗೂ ಕೂಡ ಆರೋಗ್ಯ ಅನ್ನುವಂಥದ್ದು ಲಭ್ಯ ಆಗುತ್ತೆ. ನೀವು ಗಮನಿಸಿರ್ಬೋದು, ನಾವು ಯಾವತ್ತೋ ಒಂದು ದಿನ ಮನಸ್ಸಿಗೆ ದುಃಖ ಆಗಿದ್ದಾಗಲೋ, ಬೇಸರ ಆಗಿದ್ದಾಗಲೋ, ಅಥವಾ ಯಾವುದೋ ಹಳೆ ಆಲೋಚನೆಗಳನ್ನ ಮಾಡ್ತಾನೋ ಅಡುಗೆಯನ್ನು ಮಾಡಿದ್ವಿ ಅಂತ ಅಂದ್ಕೊಳ್ಳಿ, ಮನೆಯಲ್ಲಿ ಯಾರಿಗೋ ಒಬ್ಬರಿಗೆ ಏನೋ ಒಂದು ಹೊಟ್ಟೆಗೆ ಸಂಬಂಧಪಟ್ಟ ಹಾಗೋ, ಅಥವಾ ಏನೋ ಒಂದು ಅಜೀರ್ಣ ಅಥವಾ ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಲ್ವ, ಹಾಗೆ ವಾತ, ಈ ರೀತಿಯಲ್ಲಿ ಸಮಸ್ಯೆಗಳು ಉದ್ಭವ ಆಗೋದನ್ನು ನಾವು ಕಂಡಿರ್ತೀವಿ. ಆದ್ದರಿಂದ ಅಡುಗೆ ಮಾಡುವಾಗ ಬಹಳ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಆತ್ಮೀಯರೇ. ಅಷ್ಟೇ ಅಲ್ಲ, ನಾವು ಮಹಿಳೆಯರು ಸದಾ ಸಂತೋಷವಾಗಿರಬೇಕು ಅಂತ ಯಾತಕ್ಕೆ ಹೇಳ್ತಾ ಇದ್ರು, ಯಾಕೆ ಇರಬೇಕು ನೀವು ಆಲೋಚನೆ ಮಾಡಿರಾ? ಮನೆಯ ಮಹಾಲಕ್ಷ್ಮಿ ನೀನು ಅಳಬಾರ್ದು ಅಂತ ಹೇಳ್ತಾರೆ, ದುಃಖ ಪಡಬೇಡ ಅಂತ ಹೇಳ್ತಾರೆ. ಯಾಕೆ? ಯಾಕಂದರೆ ಹೆಚ್ಚಿನ ಸಮಯ ನಾವು ನೀರಿನ ಜೊತೆಗೆ ಕಳಿತೀವಿ ಅಲ್ವಾ? ಅಡುಗೆ ಮಾಡೋದಿರ್ಬೋದು, ಪಾತ್ರೆ ತೊಳೆಯೋದಿರ್ಬೋದು, ಅಥವಾ ಮನೆ ಒರೆಸೋವಂಥದ್ದು, ಬಟ್ಟೆ ಒಗೆಯುವಂಥದ್ದು, ಯಾವುದೇ ಕೆಲಸ ಇರಲಿ, ಎಲ್ಲದರ ಜೊತೆಗೂ ನಾವು ನೀರಿನ ಸಂಪರ್ಕಕ್ಕೆ ಬಂದೇ ಬರ್ತೀವಿ. ಹಾಗಾಗಿ ನಮ್ಮ ದೇಹ ನೀರಿನ ಸಂಪರ್ಕಕ್ಕೆ ಬರುತ್ತೆ. ಆಗೆಲ್ಲ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಆತ್ಮೀಯರೇ, ಇನ್ನು ಮುಂದೆ ನೆನ್ಪಿಟ್ಕೊಳ್ಳೋಣ, ನೀರನ್ನು ಅಷ್ಟೇ ಅಲ್ಲ, ಅಡುಗೆಯನ್ನು ಮಾಡುವಾಗ ಅಷ್ಟೇ ಅಲ್ಲ, ಯಾವುದೇ ಕೆಲಸವನ್ನು ಮಾಡುವಾಗ ನಾವು ಒಳ್ಳೆಯದನ್ನೇ ಆಲೋಚಿಸಬೇಕು ಅಂತ ಯಾಕೆ ಹೇಳ್ತೀವಿ ಅಂತ ಅಂದರೆ, ಅದು ನಮ್ಮ ದೇಹವನ್ನು ಕೂಡ ನೀರಿನ ಮೂಲಕವೋ ಅಡುಗೆಯ ಮೂಲಕವೋ ಪ್ರವೇಶಿಸುತ್ತೆ. ಅದನ್ನೇ ಅದು ನಿಜ ಅಂತ ನಂಬಿ ಹಾಗೆ ಆಗೋ ಹಾಗೆ ಮಾಡುತ್ತೆ. ಇದೇ ಕಾರಣಕ್ಕಾಗಿಯೇ ನಾವು ಹೊರಗಡೆ ಎಲ್ಲರೂ ಊಟ ಹೋಗಿ ಮಾಡ್ಕೊಂಡು ಬಂದ್ವಿ ಅಂತ ಅಂದ್ಕೊಳ್ಳಿ, ಮನೆಯಲ್ಲಿ ಯಾರಿಗೋ ಒಬ್ರಿಗೆ ಸಮಸ್ಯೆ ಆಗಿರುತ್ತೆ. ಯಾರಲ್ಲಿ ಆ ಒಂದು ಋಣಾತ್ಮಕ ಶಕ್ತಿಯನ್ನು ನಿಗ್ರಹಿಸುವಂತಹ ಅಥವಾ ಅದನ್ನು ತಡೆಗಟ್ಟುವಂತಹ ಶಕ್ತಿ ಇರೋದಿಲ್ವೋ, ಇಮ್ಯುನಿಟಿ ಅಂತ ಹೇಳ್ತೀವಲ್ವ, ಇರೋದಿಲ್ವೋ, ಅವರು ಬೇಗ ಅಂತಹ ಸಮಸ್ಯೆಗಳಿಗೆ ತುತ್ತಾಗ್ತಾರೆ. ಹೊರಗಡೆ ಅಡುಗೆ ಮಾಡುವಂಥವ್ರು ಯಾವ ಭಾವದಿಂದ ಅಡುಗೆಯನ್ನು ಮಾಡಿರ್ತಾರೆ ಯಾರಿಗೂ ಗೊತ್ತು. ಮನೆಯಲ್ಲಿ ಅಮ್ಮ ಅಡುಗೆ ಮಾಡಿದಾಗ ಅಲ್ಲಿ ಬರೀ ರುಚಿ ಇರೋದಿಲ್ಲ, ಅಲ್ಲಿ ಆಕೆಯ ಪ್ರೀತಿ ಕೂಡ ಇರುತ್ತೆ. ಆ ಪ್ರೀತಿ ಅಮ್ಮ ಅಂತಲೇ ಅಲ್ಲ, ಹೆಂಡತಿಯೇ ಇರಬಹುದು, ಮಗಳೇ ಇರಬಹುದು, ಯಾರೇ ಇರಲಿ, ಮನೆಯಲ್ಲಿ ಅಡುಗೆಯನ್ನು ಮಾಡುವಾಗ ಮನೆಯವ್ರಿಗೆ ಒಳ್ಳೆಯದಾಗಲಿ ಅನ್ನುವಂತಹ ಭಾವದಿಂದನೇ ಮಾಡ್ತಾರೆ. ಇದನ್ನೇ ಶ್ರೀಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಇದನ್ನು ನಾವು ಮನಗಾಣ ಮನಗಂಡು ಇದನ್ನು ಅಳವಡಿಸ್ಕೊಂಡು ನಾವು ನಮ್ಮ ಜೀವನದಲ್ಲಿ ಈ ಜಲತತ್ವವನ್ನು ಅಂದರೆ ನೀರನ್ನು ಸೇವಿಸುವಾಗ ಸದಾ ಒಳ್ಳೆಯದನ್ನೇ ಆಲೋಚನೆ ಮಾಡೋಣ. ಅದನ್ನು ಒಂದು ಔಷಧಿ ರೂಪದಲ್ಲಿ ಸ್ವೀಕರಿಸಿ ನಮ್ಮ ಒಂದು ಸಮಸ್ಯೆಗಳು, ಅದು ದೈಹಿಕವಾಗಿ ಇರಬಹುದು, ಮಾನಸಿಕವಾಗಿ ಇರಬಹುದು, ಭಾವನಾತ್ಮಕವಾಗಿ ಇರಬಹುದು, ಅದನ್ನು ಪರಿಹರಿಸ್ಕೊಳ್ಳೋದಕ್ಕೆ ಅದನ್ನು ಒಂದು ಸಾಧನವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.